ಎರಡ್ ಸಾವಿರದ ಹದಿನೆಂಟು ಮಾಡಲ್ ಟಿ ವಿ ಎಸ್ ಜುಪಿಟರ್ ಕ್ಲಾಸಿಕ್ಗೆ ಬರೀ ಮೂವತ್ತು ಸಾವಿರ ರೂಪಾಯಿ. ಹಾಗೆ ನಿಮಗೆ ಇಲ್ಲಿ ಎರಡ್ ಸಾವಿರದ ಹದಿನಾರು ಮಾಡಲ್ ಜುಪಿಟರ್ಗೆ ಬರೀ ಇಪ್ಪತ್ತು ಸಾವಿರ ರೂಪಾಯಿ. ಹಾಗೆ ನಿಮಗೆ ಇಲ್ಲಿ ಎರಡ್ ಸಾವಿರದ ಹದಿನೇಳು ಮಾಡಲ್ ಹೀರೋ ಐಸ್ಮಾರ್ಟ್ ವೆಹಿಕಲ್ಗೆ ಬರೀ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಬರೀ ಇಪ್ಪತ್ತೈದು ಸಾವಿರ ರೂಪಾಯಿ. ಇವತ್ತು ಮೂರು ವೆಹಿಕಲ್ ನಿಮಗೆ ಇವತ್ತು ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ತಾ ಇದ್ದೇನೆ. ವಿಡಿಯೋ ನೀವು ಕೊನೆ ತನಕ ನೋಡಿ, ಎಲ್ಲ ನಿಮ್ಗೆ ಗೊತ್ತಾಗುತ್ತೆ. Welcome back to my channel. ಎರಡ್ ಸಾವಿರದ ಹದಿನಾರು ಹದಿನೇಳು ಮಾಡಲ್, ಹದಿನಾರು ಮಾಡಲ್ ಅಂತ ಹೇಳ್ಬೋದು, ಹದಿನೇಳು ಮಾಡಲ್ ಅಂತ ಹೇಳ್ಬೋದು. ಎರಡ್ ಸಾವಿರದ ಹದಿನೇಳು ಮಾಡಲ್ ಹೀರೋ ಐಸ್ಮಾರ್ಟ್ ಸ್ಪ್ಲೆಂಡರ್ ಅಂತ ನಿಮ್ಗೆ ಹೇಳ್ಬೋದು. Hero I smart Splendor vehicle ಎರಡ್ ಸಾವಿರದ ಹದಿನೇಳು ಮಾಡಲ್ ವೆಹಿಕಲ್ ಅನ್ನು ಬರೀ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತಾ ಇದ್ದಾನೆ. ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾ ಇದ್ದಾನೆ. ಈ ವೆಹಿಕಲ್ ನಿಮಗೆ ನೋಡ್ಬೋದು. ಕ್ಯಾಮರಾ ಅವರೇ, I smart vehicle ಅಂತ ತೋರಿಸಿ, ಸ್ಪ್ಲೆಂಡರ್ ವೆಹಿಕಲ್ ಅಂತ ತೋರಿಸಿ, I smart Splendor vehicle ಅಂತ ತೋರಿಸಿ. ನಮ್ಮ ಅಭಿಮಾನಿಗಳಿಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ಸಿಗಲ್ಲ, ಸಿಗಲ್ಲ, ಸಿಗಲ್ಲ. ಈ ರೇಟಿಗೆ ನಿಮಗೆ ಸಿಗಲ್ಲ ಅಂತ ಹೇಳ್ತಾ ಇದ್ದೇನೆ. ನಾನು ನಿಮಗೆ ಕೊಡ್ತಾ ಇದ್ದೇನೆ. ನೋಡಿ, ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು. ಸಿಗಲ್ಲ, ಸಿಗಲ್ಲ, ಸಿಗಲ್ಲ. ಈ ರೇಟಿಗೆ ನಿಮಗೆ ಸಿಗಲ್ಲ ಅಂತ ಹೇಳ್ತಾ ಇದ್ದಾನೆ, ಆದ್ರೆ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಎರಡ್ ಸಾವಿರದ ಹದಿನೇಳು ಮಾಡಲ್ ವೆಹಿಕಲ್ ಅನ್ನು ಬರೀ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತಾ ಇದ್ದಾನೆ. ಕಾಂಟ್ಯಾಕ್ಟ್ ನಂಬರ್ ಡಿಸ್ಪ್ಲೇ ಮೇಲೆ ಇದೆ, ಕಾಂಟ್ಯಾಕ್ಟ್ ಮಾಡಿ, ಕಾಲ್ ಮಾಡಿ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು, ಎರಡ್ ಸಾವಿರದ ಹದಿನೆಂಟು ಮಾಡಲ್ ವೆಹಿಕಲ್, ಒಂದು ಚೂರು ಸ್ಕ್ರಾಚಸ್ ಇಲ್ಲ. ಎರಡ್ ಸಾವಿರದ ಹದಿನೆಂಟು ಮಾಡಲ್ ಜುಪಿಟರ್ ಕ್ಲಾಸಿಕ್ ವೆಹಿಕಲ್, ಒಂದು ಚೂರು ಸ್ಕ್ರಾಚಸ್ ಇಲ್ಲ. ನಿಮಗೆ ಐದಾರು ಸಾವಿರ ರೂಪಾಯಿ ಎಷ್ಟು ಫಿಟ್ಟಿಂಗ್ಸ್ ಇದೆ, S R P number plate ಇದೆ. ನಿಮಗೆ ಇದು ಡಿಸ್ಕ್ ಬ್ರೇಕ್ ವೆಹಿಕಲ್. ಇದು ನಿಮಗೆ ನಲವತ್ತು, ನಲವತ್ತೈದು, ಐವತ್ತು ಸಾವಿರ ರೇಟ್ ಇದೆ. ಆದ್ರೆ ನಾನು ನಿಮಗೆ ಬರೀ ಇಪ್ಪತ್ತ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾ ಇದ್ದೇನೆ. ಮೂವತ್ತು ಸಾವಿರ ರೂಪಾಯಿ ಹೇಳ್ತಾ ಇದ್ದೇನೆ, ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾ ಇದ್ದೇನೆ. ಈ ವೆಹಿಕಲ್ ನಿಮಗೆ ನೋಡ್ಬೋದು. ಕ್ಯಾಮರಾಮನ್ ಟಿ ವಿ ಎಸ್ ಜುಪಿಟರ್ ತೋರಿಸಿ. ನಮ್ಮ ಅಭಿಮಾನಿಗಳಿಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ನೋಡ್ಬೋದು, ನೋಡಿ, ನಿಮಗೆ ನೋಡುವಾಗಲೇ ಖುಷಿ ಆಗ್ಬೋದು. ಒಂದು ಚೂರು ಸ್ಕ್ರಾಚಸ್ ಇಲ್ಲ ನಿಮ್ಗೆ, ಒಂದು ಚೂರು ಸ್ಕ್ರಾಚಸ್ ಇಲ್ಲ. ನೋಡಿ, ನಿಮಗೆ disc brake vehicle, H R P number plate ಸಮೇತ ಆಗಿದೆ. ನೋಡಿ, ನಿಮಗೆ ನೋಡುವಾಗಲೇ ಖುಷಿ ಆಗ್ಬೋದು. ಸಿಗಲ್ಲ, ಬರೀ ನಿಮಗೆ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾ ಇದ್ದಾನೆ ಅಂದ್ರೆ ಈ ರೇಟಿಗೆ ನಿಮಗೆ ಸಿಗಲ್ಲ, ಎಲ್ಲೂ ಸಿಗಲ್ಲ. ಆದ್ರೆ ನಾನು ನಿಮಗೆ ಕೊಡ್ತಾ ಇದ್ದೇನೆ. ನಲವತ್ತೈದು ಐವತ್ತು ಸಾವಿರ ಬೆಲೆ ಬಾಳುವ ವೆಹಿಕಲ್ ಅನ್ನು ಒಂದು ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾ ಇದ್ದಾನೆ ಅಂದ್ರೆ ನೀವೆಂತೂ ಆಶ್ಚರ್ಯ ಪಡ್ತೀರಾ, ಆಶ್ಚರ್ಯ ಪಡಲೇಬೇಕು. ಅಂತ ರೇಟಲ್ಲಿ ಕೊಡ್ತಾ ಇದ್ದೇನೆ ನಿಮಗೆ, ಅಂತ ರೇಟಲ್ಲಿ ಕೊಡ್ತಾ ಇದ್ದೇನೆ. ಎರಡ್ ಸಾವಿರದ ಹದಿನೆಂಟು classic T V S Jupiter classic ಐವತ್ತು ಸಾವಿರ ಅಲ್ಲ, ನಲವತ್ತು ಸಾವಿರ ಅಲ್ಲ, ಮೂವತ್ತೈದು ಸಾವಿರ ಅಲ್ಲ, ಬರೀ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾ ಇದ್ದಾನೆ. ನಿಮಗೆ ಖುಷಿ ಆಗ್ಬೋದು. ಡಿಸ್ಪ್ಲೇ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಇದೆ, ಕಾಲ್ ಮಾಡಿ ಪರ್ಚೇಸ್ ಮಾಡಿ. ಎರಡ್ ಸಾವಿರದ ಹದಿನಾರು ಮಾಡಲ್ ಜುಪಿಟರ್ ನಲವತ್ತು ಸಾವಿರ ಅಲ್ಲ, ಮೂವತ್ತು ಸಾವಿರ ಅಲ್ಲ, ಮೂವತ್ತೈದು ಸಾವಿರ ಅಲ್ಲ, ಇಪ್ಪತ್ತೈದು ಸಾವಿರ ಅಲ್ಲ, ಇಪ್ಪತ್ತೆರಡು ಸಾವಿರ ಅಲ್ಲ, ಇಪ್ಪತ್ತು ಸಾವಿರ ಅಲ್ಲ, ಬರೀ ಹತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾ ಇದ್ದಾನೆ. ಟಿ ವಿ ಎಸ್ ಜುಪಿಟರ್ ಕೊಡ್ತಾ ಇದ್ದಾನೆ. ಎರಡ್ ಸಾವಿರದ ಹದಿನಾರು ಮಾಡಲ್ ವೆಹಿಕಲ್ ಕೊಡ್ತಾ ಇದ್ದಾನೆ. ಸಿಗಲ್ಲ, ಸಿಗಲ್ಲ, ಸಿಗಲ್ಲ. ಈ ರೇಟಿಗೆ ನಿಮಗೆ ಸಿಗಲ್ಲ ಅಂತ ಹೇಳ್ತಾ ಇದ್ದಾನೆ, ಆದ್ರೆ ನಾನು ನಿಮಗೆ ಕೊಡ್ತಾ ಇದ್ದೇನೆ. ನಿಮಗೆ ವೆಹಿಕಲ್ ನೋಡ್ಬೋದು. ಕ್ಯಾಮರಾಮನ್ ಅವರೇ, ವೆಹಿಕಲ್ ತೋರಿಸಪ್ಪ ನಮ್ಮ ಅಭಿಮಾನಿಗಳಿಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ಇದು ಇವತ್ತು ಬಂದ ವೆಹಿಕಲ್, ಒಂದು ವಾಶ್ ಕೂಡ ಮಾಡಲಿಲ್ಲ. ಒಂದು ವಾಶ್ ಪಾಲಿಶ್ ಮಾಡಿ ತುಂಬಾ ಚೆನ್ನಾಗಿ ಬಿಡುತ್ತೆ. ನಿಮಗೆ ನೋಡ್ಬೋದು, ಎರಡು ಸಾವಿರದ ಹದಿನಾರು ಮಾಡಲ್ ವೆಹಿಕಲ್ ರೀ ಇದು. ಎರಡು ಸಾವಿರದ ಹದಿನಾರು ಮಾಡಲ್ ವೆಹಿಕಲ್ ರೀ ಇದು. ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರ ರೇಟ್ ಇದೇನ್ರಿ. ಆದ್ರೆ ನಾನು ನಿಮಗೆ ಬರೀ ಹತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾ ಇದ್ದೇನೆ ಅಂದ್ರೆ ನೀವಂತೂ ಆಶ್ಚರ್ಯ ಪಡ್ತೀರಾ. ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು, ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು. ಅಭಿಮಾನಿಗಳೇ, ಸ್ನೇಹಿತರೆ, ಇವತ್ತು ಮೂರು ವೆಹಿಕಲ್ ಅನ್ನ ನಿಮಗೆ ನನ್ನಿಂದ ಸಾಧ್ಯವಾದಷ್ಟು ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ತಾ ಇದ್ದೇನೆ, ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ತಾ ಇದ್ದೇನೆ, ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ತಾ ಇದ್ದೇನೆ. ಈ ಮೂರು ವೆಹಿಕಲ್ ಕೂಡ ನಿಮಗೆ ಪರ್ಚೇಸ್ ಮಾಡ್ಬೇಕಂತಿದ್ರೆ ಡಿಸ್ಪ್ಲೇ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತಾನೆ, ನನ್ನ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತಾನೆ, ನಮ್ಮ ಆಫೀಸ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತಾನೆ, ಆಫೀಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತಾನೆ, ಹಾಗೆ ಡಿಸ್ಪ್ಲೇ ಮೇಲೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತಾನೆ. ಯಾವುದಕ್ಕಾದ್ರೂ ಒಂದಕ್ಕೆಲ್ಲ ಒಂದು ನಂಬರಿಗೆ ಕಾಲ್ ಮಾಡಿಬಿಟ್ಟು ನಿಮಗೆ ನಮ್ಮ ಶೋರೂಮಿಗೆ ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು. ಈ ಮೂರು ವೆಹಿಕಲಲ್ಲಿ ನಿಮಗೆ ಯಾವ ವೆಹಿಕಲ್ ಬೇಕು ನಿಮಗೆ ಪರ್ಚೇಸ್ ಮಾಡ್ಬೋದು. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ, ವಿಡಿಯೋದಲ್ಲಿ ವೆಹಿಕಲ್ ಖುಷಿಯಾಗಿದ್ದರೆ, ವೆಹಿಕಲ್ ಪ್ರೈಸಲ್ಲಿ ನಿಮಗೆ ಖುಷಿಯಾಗಿದ್ದರೆ, ವಿಡಿಯೋ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಲಿ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ಇದೇ ಥರ ನಾನು ಕೊಡುವ ನನ್ನೆಲ್ಲ ವೆಹಿಕಲ್ಗಳನ್ನು ಕೂಡ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ದರೆ, ನಾನು ಆಫರಲ್ಲಿ ಕೊಡುವ ನನ್ನೆಲ್ಲ ವೆಹಿಕಲ್ಗಳ ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನಮ್ಮ ಎಂ ಎಂ ಶರಫುದ್ದೀನ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಡ. ಹಾಗೆ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಮುಂದಕ್ಕೆ ನೋಡೋಣ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.